ಹರಿ ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸುತ್ತಮುತ್ತಲೇ ಆದಷ್ಟು ಹೂವುಗಳು ಬೆಳೆದಿರುತ್ತದೆ. ಈ ಹೂವಿನ ಗಿಡ ಮನೆಯಲ್ಲಿದ್ದರೆ ಸಂಪತ್ತು ಸಮೃದ್ಧಿ ಉಕ್ಕಿ ಬರುತ್ತೆ. ಅವುಗಳಿಂದ ನಮ್ಮ ಜೀವನಕ್ಕೆ ಹೊಸ ಮಾರ್ಗ ಸಿಗುತ್ತದೆ ಎಂಬುದು ನಮಗೆ ತಿಳಿಯದವರಿಲ್ಲ. ಯಾವ ಹೂವು ಯಾವ ಗಿಡ ಅಂತ ನೋಡೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹಂಗೆ ಸಪೋರ್ಟ್ ನೀಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಹೂವು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಹೂವಿನಿಂದ ಪೂಜೆ ಮಾಡಿದರೆ ಶನಿದೋಷ ದೂರ ಆಗುತ್ತದೆ. ಅಂತಹ ಹೂವುಗಳಲ್ಲಿ ಈ ಹೂವು ಕೂಡ ಒಂದಾಗಿದೆ. ಸಂಪತ್ತು ಸಮೃದ್ಧಿ ಸದಾ ನಮ್ಮೊಂದಿಗೆ ಇರುತ್ತದೆ. ಯಾವ ಹೂವು ಅದು ನಮ್ಮ ಮನೆಯಲ್ಲೂ ಕೂಡ ಇರಬಹುದು ಅಂತ ಅನಿಸ್ತಾ ಇದೆಯಾ? ಯಾವುದಂದ್ರೆ ಆ ಹೂವು ಶಂಖಪುಷ್ಪ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ ಶಂಖಪುಷ್ಪ ಹೂವಿನ ಪ್ರಯೋಜನಗಳು, ಶಂಖಪುಷ್ಪ ಹೂವಿನ ಧಾರ್ಮಿಕ ಮಹತ್ವ, ಯಾವ ದೇವರಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸಬೇಕು ಅಂತ ನೋಡೋಣ ಬನ್ನಿ. ಯಾವ ವ್ಯಕ್ತಿಗೆ ಶನೇಶ್ವರನ ಅನುಗ್ರಹವಿರುತ್ತದೋ ಅವರು ಅಥವಾ ಅವಳು ಶೀಘ್ರದಲ್ಲೇ ಕುಬೇರನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಹಾಗೂ ಲಕ್ಷ್ಮೀ ದೇವಿಯು ಕೂಡ ಇಂಥವರ ಮೇಲೆ ತನ್ನ ಕೃಪೆಯನ್ನು ತೋರಿಸುತ್ತಾರೆ. ಯಾವ ವ್ಯಕ್ತಿಯ ಮೇಲೆ ಶನಿಯು ಕೋಪಿಸಿಕೊಂಡಿರುತ್ತಾರೆ ಅವನು ಸಾಡೆ ಸಾತಿ ಶನಿದೋಷಕ್ಕೆ ಅಥವಾ ಇನ್ನಿತರ ಶನಿದೋಷಗಳಿಗೆ ಒಳಗಾಗುತ್ತಾನೆ. ಶನಿಯ ಕೋಪದಿಂದ ವ್ಯಕ್ತಿ ಉದ್ಧಾರವಾದ ಉದಾಹರಣೆಯೇ ಇಲ್ಲ. ಶ್ರೀಮಂತರಾಗಲು ಬಯಸಿದರೆ ಅಥವಾ ಮನೆಯಲ್ಲಿ ಈ ಒಂದು ಗಿಡವನ್ನು ಇಡಬೇಕು. ಇದೊಂದು ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ. ಈ ಗಿಡದ ಕುರಿತು ಒಂದಿಷ್ಟು ಮಾಹಿತಿ ಈ ಲೇಖನ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಯಾರ ಮನೆ ಹತ್ರ, ನಿಮ್ಮ ಮನೆ ಹತ್ರನೂ ಇದೆಯಾ ಶಂಖಪುಷ್ಪ? ಕಮೆಂಟ್ ಮೂಲಕ ತಿಳಿಸಿ. ಇದೊಂದು ಪವಿತ್ರ ಗಿಡ. ತುಳಸಿ, ಶಮಿ, ಬಿಲ್ವಪತ್ರೆಗಳಂತೆ ಶಂಖಪುಷ್ಪ ಹೂವಿನ ಗಿಡ ಕೂಡ ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ. ಶಂಖಪುಷ್ಪ ಗಿಡವನ್ನು ಮನೆಯಲ್ಲಿ ಬೆಳೆಸುವುದರಿಂದ ಶನಿದೋಷ ನಿವಾರಣೆಯಾಗುತ್ತದೆ. ಲಕ್ಷ್ಮೀದೇವಿ ಮತ್ತು ಕುಬೇರರ ಅನುಗ್ರಹ ದೊರೆಯುತ್ತದೆ. ಶಾಸ್ತ್ರದ ಪ್ರಕಾರ ಶಂಕುಪುಷ್ಪ ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ಮಹಾಲಕ್ಷ್ಮಿಯ ಸ್ಥಿರವಾಸವಾಗುತ್ತದೆ. ಹಾಗೂ ಮನೆಯಲ್ಲಿ ಬೆಳೆದ ಶಂಕುಪುಷ್ಪ ಹೂವಿನಿಂದ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಪ್ರತಿದಿನ ಅಥವಾ ಶುಕ್ರವಾರದ ದಿನದಂದು ಮಹಾಲಕ್ಷ್ಮೀ ದೇವಿಗೆ ಶಂಖಪುಷ್ಪವನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಹಣದ ಸಮಸ್ಯೆಯನ್ನು ಎದುರಿಸುವುದಿಲ್ಲ. ಯಾವ ದೇವರಿಗೆ ಶಂಕುಪುಷ್ಪ ಹೂವನ್ನು ಅರ್ಪಿಸಬೇಕು ಅಂದರೆ, ಈ ಶಂಕುಪುಷ್ಪ ಗಿಡವು ಮಹಾಲಕ್ಷ್ಮಿ, ಮಹಾವಿಷ್ಣು, ಶಿವ ಮತ್ತು ಶನಿಯೊಂದಿಗೆ ಸಂಬಂಧ ಹೊಂದಿದೆ ಗಿಡವಾಗಿದೆ. ಈ ಗಿಡ ಮನೆಯಲ್ಲಿದ್ದರೆ ಶಾಂತಿ, ಶ್ರೇಯಸ್ಸು, ಯಶಸ್ಸು, ಅಭಿವೃದ್ಧಿ, ಸಂಪತ್ತು ದೊರೆಯುತ್ತದೆ. ನಿಮ್ಮ ಮನೆಯಲ್ಲಿರುವ ಶಂಕುಪುಷ್ಪ ಹೂವಿನಿಂದ ಶಿವನನ್ನು ಮತ್ತು ಆಂಜನೇಯ ಸ್ವಾಮಿಯನ್ನು ಪ್ರೀತಿಸಿದರೆ ದೋಷ ದೂರವಾಗುವುದು. ಯಾವ ದಿಕ್ಕಿನಲ್ಲಿ ಶಂಖಪುಷ್ಪ ಹೂವಿನ ಗಿಡವನ್ನು ಇಡಬೇಕು ಅಂದರೆ, ಶಂಖಪುಷ್ಪ ಹೂವಿನ ಗಿಡವನ್ನು ದಿಕ್ಕುಗಳಿಗುಣಗುಣವಾಗಿ ನೆಡುವುದರಿಂದ ಮಾತ್ರ ಅದರಿಂದ ನಮಗೆ ಪ್ರಯೋಜನ ಪ್ರಾಪ್ತವಾಗುತ್ತದೆ. ಶಂಕುಪುಷ್ಪ ಹೂವನ್ನು ಕುಬೇರ ದಿಕ್ಕಿನಲ್ಲಿ ಬೆಳೆಸಬೇಕು. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕುಬೇರ, ಗಣೇಶ ಮತ್ತು ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶಂಖಪುಷ್ಪ ಹೂವಿನ ಗಿಡವನ್ನು ಮನೆಯ ಉತ್ತರ, ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಈ ಹೂವಿನ ಗಿಡವನ್ನು ಮನೆಯಲ್ಲಿ ಎಂದಿಗೂ ನಾವು ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಬೆಳೆಸಬಾರದು. ಇದರಿಂದ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಶಂಕುಪುಷ್ಪ ಹೂವಿನಿಂದ ಈ ಕೆಲಸ ಮಾಡಿ. ವಾರದ 7 ದಿನಗಳಲ್ಲಿ ಗುರುವಾರವು ವಿಷ್ಣುವಿಗೆ ಸಮರ್ಪಿತವಾದ ದಿನವಾಗಿದೆ. ಶುಕ್ರವಾರವು ಲಕ್ಷ್ಮೀದೇವಿಗೆ ಸಮರ್ಪಿತವಾದ ದಿನವಾಗಿದೆ. ಹಾಗಾಗಿ ನೀವು ಈ 2 ದಿನಗಳಲ್ಲಿ ಶಂಖಪುಷ್ಪ ಹೂವನ್ನು ಕಿತ್ತು ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಅರ್ಪಿಸಬೇಕು. ಯಾವ ವ್ಯಕ್ತಿ ತಾನು ಎಷ್ಟೇ ಪಡೆದರೂ ತನ್ನ ಬಳಿ ಹಣ ನಿಲ್ಲುವುದಿಲ್ಲ ಎಂದು ಭಾವಿಸುತ್ತಾನೋ ಅವನು ಸೋಮವಾರ ದಿನದಂದು 5 ಶಂಖಪುಷ್ಪ ಹೂವುಗಳನ್ನು ಕಿತ್ತು ಹರಿಯುವ ನದಿಯಲ್ಲಿ ಎಸೆಯಬೇಕು. ಇದರಿಂದ ನಿಮ್ಮ ಸಮಸ್ಯೆ ಪರಿಹಾರವಾಗದೇ ಇದ್ದರೆ ಆ ಸಮಯದಲ್ಲಿ ಮಂಗಳವಾರ ದಿನದಂದು ಶಂಖಪುಷ್ಪ ಹೂವಿನಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು. ಆಂಜನೇಯ ಸ್ವಾಮಿ ಪಾದಗಳಿಗೆ ಅರ್ಪಿಸಿದ ಹೂವನ್ನು ತೆಗೆದುಕೊಂಡು ಬಂದು ನೀವು ಒಂದು ಹಣ ಇಡುವ ಜಾಗದಲ್ಲಿ ಇಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ. ನಿಮಗೆ ಈ ಪರಿಹಾರವು ಸರಿಯಾಗದೇ ಇದ್ದರೆ ಸೋಮವಾರದ ದಿನದಂದು ಶಂಖಪುಷ್ಪ ಹೂವುಗಳನ್ನು ನೀರಿನಲ್ಲಿ ಹಾಕಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಇದು ನಿಮ್ಮನ್ನು ಹಣದ ಸಮಸ್ಯೆಯಿಂದ ಮುಕ್ತಗೊಳಿಸುತ್ತದೆ. ಶನಿವಾರದ ದಿನದಂದು ಶನಿದೇವನಿಗೆ ಶಂಖಪುಷ್ಪ ಹೂಗಳಿಂದ ಪೂಜೆ ಮಾಡಿದರೆ ಶನಿದೋಷ ದೂರ ಆಗುತ್ತದೆ. ಯಾರಾದರೂ ದೇವಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸುವುದರಿಂದ ಉದ್ಯೋಗದಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ. ವ್ಯಾಪಾರದಲ್ಲಿನ ಸಮಸ್ಯೆಗಳು ದೂರಾಗಬೇಕೆಂದರೆ ಶಂಖಪುಷ್ಪ ಗಿಡದ ಚಿಕ್ಕ ಬೇರನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಂಗಡಿಯ ಮುಂಭಾಗಕ್ಕೆ ಕಟ್ಟಬೇಕು. ಇದರಿಂದ ವ್ಯಾಪಾರದಲ್ಲಿ ಲಾಭವಾಗುವುದು ಖಂಡಿತ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ.
ನಿಮ್ಮ ಮನೆಯಲ್ಲೂ ಶಂಖಪುಷ್ಪ ಹೂವಿನ ಗಿಡವಿದ್ದರೆ ಅದರ ಸದುಪಯೋಗಗಳನ್ನು ಇಂದಿನಿಂದಲೇ ಪಡೆದುಕೊಳ್ಳಲು ಪ್ರಯತ್ನಿಸಿ. ಶಂಕುಪುಷ್ಪ ಹೂವನ್ನು ನಿತ್ಯವೂ ಪೂಜೆಯಲ್ಲಿ ಇತರೆ ಹೂಗಳೊಂದಿಗೆ ಬಳಸಿ. ಇದು ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ. ಯಾರ ಮನೆಯಲ್ಲಿ ಶಂಕುಪುಷ್ಪ ಗಿಡ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಇರುವ ಶಂಕುಪುಷ್ಪ ಹೂವಿನ ಗಿಡ ವಿಡಿಯೋನೇ ನಾನು ಇದರಲ್ಲಿ ತೋರಿಸ್ತಾ ಇರೋದು. ಈ ಹೂಗಳೆಲ್ಲ ನಮಗೂ ಮನೆ ಹತ್ರನೇ ಸಿಗುತ್ತೆ. ನನಗಾದರೆ ಪ್ರತಿನಿತ್ಯನೂ ಹೂವು ಸಿಗ್ತಾನೆ ಇರುತ್ತೆ. ನಾನು ಈ ಹೂವುಗಳಿಂದ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಈ ವಿಡಿಯೋ ಉಪಯೋಗಕರ ಆಗುತ್ತೆ ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಉಪಯೋಗಕರ ಅನ್ಸಿದ್ರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.